ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದಾಗಿ ಅದ್ದೂರಿಯಾಗಿ ಸೆಟ್ಟೇರಿತು ಅಯೋಗ್ಯ ಟು ಸಿನಿಮಾ ಮತ್ತೆ ರಸಿಕರ ಮುಂದೆ ಸೂಪರ್ ಸಕ್ಸಸ್ ಜೋಡಿ ಸತೀಶ್ ರಚಿತಾರಾಮ್ ಮತ್ತೆ ಅಭಿಮಾನಿಗಳ ಮುಂದೆ ಬರಲು ಸಜ್ಜಾಗುತ್ತಿದ್ದಾರೆ ಸತೀಶ್ ಹಾಗೂ ರಚ್ಚು ಜೋಡಿ ಎಸ್ ಮಹೇಶ್ ಕುಮಾರ್ ಅವರ ನಿರ್ದೇಶನದ ಸೂಪರ್ ಹಿಟ್ ಸಿನಿಮಾ ಅಯೋಗ್ಯ ಜೋಡಿ ಇದೀಗ ಮತ್ತೆ ಅಯೋಗ್ಯ ಟು ಸಿನಿಮಾದ ಮೂಲಕ ಬರುತ್ತಿದ್ದು ಬಸವನಗುಡಿಯ ದೊಡ್ಡ ಗಣಪತಿ ದೇಗುಲದಲ್ಲಿ ಸಿನಿಮಾದ ಮುಹೂರ್ತ ಅದ್ಧೂರಿಯಾಗಿ ನಡೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕ್ಲಾಪ್ ಮಾಡಿ ಶುಭ ಹಾರೈಸಿದರು

ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ